ಬಂದಿದ್ದೀನಿ ಕಣೆ.
ಶ್ರೀಗಳವ್ರದ್ದು ಹಳೆ ಕಾಲದವರೆಲ್ಲ ಇತ್ತೀಚೆಗೆ ಒಳ್ಳೊಳ್ಳೆ ಇವ್ರು ಬರ್ತಾರೆ ಸರ್.
ತಿಂಡಿ ಕೊಡಿಸ್ದೆ, ತಿಂಡಿ ಕೊಡಿಸ್ದೆ ಇದರಲ್ಲಿ ಬಳ್ಳಮರದಲ್ಲಿ. ಆಮೇಲೆ ಇಲ್ಲಿ ಬಿಸಿಲು ಬೋರ್ಗ ಅಂತ ಇದು ಇರ್ಲಿಲ್ಲ.
ಅನಂತ್ ಕುಣಿಗಲ್ ಅಂತ ಇಂದ್ರಲೋಕ ಅಂತ ಮಾಡಿದ್ರಲ್ಲ, ಅದ್ರ ಇನ್ಚಾರ್ಜ್ ಮಾಡಿಸ್ತಾ ಇದ್ದೀವಿ.
ಹಾಂ ಹಾಂ ಹ್ಞೂ
ಗೋಲಿ, ಬುಗುರಿ, ಚೌಕಾಬಾರ, ಅಳುಗುಳಿ ಮನೆ, ಚೆಸ್ಸು, ಕೇರಂ ಬೋರ್ಡು ಎಲ್ಲ ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ಸಂಜೆ ಮಕ್ಕಳು ಒಂದು 2 ಅವರ್ಸು ಮೊಬೈಲು, ಪುಸ್ತಕ ಬಿಟ್ಟು ಈಚೆ ಬರೋ ಥರ.
ಇಲ್ಲಿ ಬರಬೇಕು.
ಹಾಂ ಹಾಂ ಹೌದು ಸರ್.
ಅದು ಒಳ್ಳೆಯದು. ಮೊಬೈಲ್ ಬಿಟ್ಟು ಬರಬೇಕು ಅವರು. ಹ್ಞೂ ಒಂಥರ ಎಲ್ಲ ತುಂಬ ಟೈಮ್ ತುಂಬ ವೇಸ್ಟ್ ಮಾಡ್ಕೋತಾರೆ ಅದು.
ಹಾಂ
ತಾರಾನಾಥ್ ಭದ್ರಾವತಿ ಅಂತ ಇತ್ತು, ಈಗ ಇಲ್ವಲ್ಲ ನಂಬರ್.
ಹಾಂ
ಇದೆಲ್ಲ ಭೈರಪ್ಪನವರದ್ದು.
ಭೈರಪ್ಪನವ್ರದ್ದು, ರವಿ ಬೆಳಗೆರೆ ಅವ್ರದ್ದು, ತೇಜಸ್ವಿ ಅವ್ರದ್ದು.
ಹ್ಞೂ ಹ್ಞೂ
ಇದು ಇದು ಕುವೆಂಪು ಸಮಗ್ರ ಸಾಹಿತ್ಯ ತರೋದಕ್ಕೆ ಹೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಫುಲ್ ಅಷ್ಟು.
ಒಬ್ಬರು ಯಾರೋ ಗುಜರಾತಿನ ಮಹಿಳಾ ಲೇಖಕಿ ಒಬ್ಬರಿಗೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಹೆಸರು ಆಮೇಲೆ ತೋರಿಸಿದೆ ಅಂತಾರೆ ಇದಿದೆ ಅದು.
ಓಕೆ ಓಕೆ,
ಸೊ ಬರ್ಬೋದು ನೀವು ಫ್ರೀ ಇದ್ದರೆ. ಅದೇ ಮತ್ತೆ ಇಂದ ಹಿಡಿದು
ಖಂಡಿತ ಬರೋಣ.
ಸರ್.
9:30 9 ಗಂಟೆಯಿಂದ ಹಿಡಿದು ಸಂಜೆವರೆಗೂ ಫಂಕ್ಷನ್ ಇದೆ.
ಹಾಂ, ವಿಶೇಷಾಂಕಗಳೆಲ್ಲ ಸಂಗ್ರಹ ಮಾಡಿಟ್ಟಿದ್ದೀವಿ ಸರ್. ಎಲ್ಲ ಒಂದು 20 ವರ್ಷದ್ದು ವಿಶೇಷಾಂಕಗಳು.
ಹ್ಞೂ ವಿಶೇಷ ಅಂಕಗಳ ಅದು ಒಳ್ಳೊಳ್ಳೆ ಇದೆಲ್ಲ ಇರ್ತದೆ ಕಥೆಗಳು.
ಹ್ಞೂ ಹೌದು, ಕತೆಗಳು ಎಲ್ಲ ಇರ್ತದೆ. ಡಿಕ್ಷನರಿಗಳು ಅಷ್ಟು ಮಾಡಿದ್ದೀವಿ.
ಅರವಿಂದರ ಸಾವಿತ್ರಿ ಇಟ್ಟಿದ್ದೀರಾ.
ಹಾಂ ಹೌದು ಸರ್. ನಾವು ನೀವು ಹೇಳಿದ್ದು ಒಂದು ಇಂಗ್ಲೀಷಲ್ಲಿದೆ ಸರ್,
ಅದು ಇಂಗ್ಲೀಷಲ್ಲಿದೆ, ಕನ್ನಡದಲ್ಲಿದೆ ಸಾವಿತ್ರಿ? ನಿಮ್ಗೆ ಅರ್ಥ ಆಗುತ್ತದ ಇಂಗ್ಲೀಷು?
ತಂದು ಡೊನೇಟ್ ಮಾಡಿದ್ದು.
ಹೌದಾ?
ಹೌದು, ಕನ್ನಡ ಅರ್ಥ ಆಗ್ತಾ ಇಲ್ಲ.
ಅದು ಕನ್ನಡನೇ ಅರ್ಥ ಆಗ್ತಾ ಇಲ್ಲ, ತಿಡ್ಕಾಡ್ತಿದ್ದೀನಿ ನಾನು.
ಹ್ಞೂ,
ಹೌದು, ಕನ್ನಡನೇ ಹಂಗೈತೆ ಅದರಲ್ಲಿ.
ಇದೆಲ್ಲ ಕೆಲವೆಲ್ಲ ಇದೆ ಅಂತ ಸಾಹಿತ್ಯಕ್ಕೆ ಸಂಬಂಧಪಟ್ಟ
ಹಳೆ ಕಾಲದ ಯಾವುದು ಸರ್? ಇಲ್ಲ ಸರ್, ಹಳೆವು ಜೋಡಿಸಿದ್ದೀವಿ ಸ್ವಲ್ಪ ಕ್ಯಾಸೆಟ್ಗಳು ಮಕ್ಳಿಗೆ ಗೊತ್ತಾಗಲಿ ಅಂತ.
ಗ್ಯಾಜೆಟ್ಗಳು.
ಹಳೆ ರೇಡಿಯೋ, ಟೇಪ್ ರೆಕಾರ್ಡ್ಗಳು ಇವೆಲ್ಲ.
ಹ್ಞೂ ಹ್ಞೂ
ಮೋಸ್ಟ್ಲಿ ಕುವೆಂಪು ಅವ್ರ ಮನೇಲಿ ಇದೇ ಥರದ್ದು ಇತ್ತು ಅನ್ಸುತ್ತೆ.
ಅದು ಅದು 1947 ಆಗಸ್ಟ್ 14ಕ್ಕೆ ತಗೊಂಡ ರೇಡಿಯೋ.
ಅಲ್ಲ, ಮರ್ಫಿ. ಹಾಂ ಹಾಂ
ಸ್ವತಂತ್ರ ಇದನ್ನ ಕೇಳೋಕ್ಕೋಸ್ಕರನೇ.
ಇದಕ್ಕೆಲ್ಲ ದೊಡ್ಡದಿದೆ ಸ್ವಲ್ಪ ಅದು.
ಹಾಂ, ಇದು ಬರುತ್ತೆ ಸರ್.
ಅದನ್ನು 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 ಸಂಗ್ರಹ ಅಲ್ಲಿ ಇಟ್ಟಿದ್ದೀರಿ.
ಹಾಂ, ಇವು ಹಳೆವು ಅಂತ ತೋರ್ಸೋದಕ್ಕೆ ಇಟ್ಟಿದ್ದೀವಿ. ಇದು ಎಲ್ಲ ನಮ್ಮದು ಹಳೆ ಕ್ಯಾಮ್ರಾಗಳು ಇಟ್ಟಿದ್ದೀವಿ, ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸು.
ಹ್ಞೂ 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 ಗುಡ್ ಗುಡ್.
ಏನೋ ಒಂದು ಪ್ರಯತ್ನ.
ನಮಸ್ಕಾರ.
ಇವರು ನಮ್ಮ ಆತ್ಮೀಯರೇನೆ.
ಶ್ರೀನಿವಾಸ್ ಅಂತ.
ಇವರು ಇನ್ನೊಬ್ರು ಕಗ್ಗದ ಬಗ್ಗೆ ಒಳ್ಳೆ ಕಗ್ಗನ ಬಯಟ್ ಮಾಡ್ಬಿಟ್ರು ಎಲ್ಲ.
ಹೌದಾ?
ಕಗ್ಗ ಶ್ರೀನಿವಾಸ್ ಅಂತಾನೆ ಇವ್ರ ಹೆಸರು.
ಹೌದಾ? ಹಾಂ ಹಾಂ. ಇದನ್ನು ಹೇಳಿ ಒಂದು ನಾವು ಆಗ ಮಾತಾಡಿದ್ವಲ್ಲ ನೀವು ಇವ್ರು ನಾವು ರಾಮನಿದ್ದಾಗ ರಾವಣನೂ ಇದ್ದ, ಭೀಮ ಇದ್ದಾಗ ದುಶ್ಯಾಸನೂ ಇದ್ದ ಅಂತ ಒಂದು ಕಗ್ಗದಲ್ಲಿ ಬರುತ್ತೆ ನೋಡಿ. ರಾಮನಿರ್ದಂದು ರಾವಣನು ಅಂತ.
ಒಳಿತು ಕೆಟ್ಟದ್ದು ಎರಡು ಸದಾ ಇರುತ್ತೆ ಅಂತ. ಬರ್ತಾ ಇಲ್ಲ ಬಿಡಿ.
ಈಗ ಅದಕ್ಕೆ ಶ್ರೀನಿವಾಸು, ಇಬ್ರು ಶ್ರೀನಿವಾಸ ಇದ್ದೀರಿ. ಒಂದು ತಿಂಗಳಲ್ಲಿ ಒಂದು ಕಗ್ಗ ಇದು.
ಮಾಡ್ಬೇಕು.
ನೀವು ಒಂದು ದಿವಸ ಯಾವ್ದಾರು ಬಿಡುವಾದಾಗ ರಾಮಾಯಣ ದರ್ಶನ ಮಾಡಿ.
ನಾನು ರಾಮಾಯಣ ದರ್ಶನ ಮಾಡ್ತೀನಿ, ಕಗ್ಗ ನನಗೆ ಸ್ವಲ್ಪ
ಅಲ್ಲ ಅಲ್ಲ, ಒಂದೇ ಹೋಗೋಣ ಅಂತ ನೀವು ಒಂದು ದಿವಸ, ಅವ್ರು ಒಂದು ದಿವಸ, ಬೇರೆ ಬೇರೆ ದಿವ್ಸಕ್ಕೆ ಮಾಡ್ತಾ
ಬಿಸಿ ಇರುತ್ತೆ. ಕುತ್ಕೊಂಡು
ಅಲ್ಲಿ ಸಾಹಿತ್ಯ ಅಭಿಮಾನಿಗಳು ಸೇರ್ಕೊಂಡಿಲ್ಲ ಅದರಲ್ಲಿ.
ಇಲ್ಲ.
ಸ್ವಲ್ಪ ಸಾಹಿತ್ಯ ಅಭಿಮಾನಿ ಬನ್ನಿ, ಭಿನ್ನಾಭಿಪ್ರಾಯ ಬೀದಿಗಿಟ್ಲೆ ಮಾಡೋಣ.
ಇಲ್ಲಿ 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 ನಮಗೆ 20 15 ಜನ ಸೇರಲಿ ಸಾಹಿತ್ಯ ಅಭಿಮಾನಿಗಳು ಇಲ್ಲಿ ಸೇರಬೇಕು. ಇಲ್ಲೇ ಮಾಡೋದು ಅದನ್ನು, ಕಗ್ಗದು ಮತ್ತು ರಾಮಾಯಣ ದರ್ಶನ
ಮಾಡೋಣ.
ಅಲ್ಲಿ ಇಟ್ಟಿದ್ದೀರಾ ಮಂಕುತಿಮ್ಮನ ಕಗ್ಗ ಇಟ್ಟಿದ್ದೀರಾ ಅಲ್ಲಿ?
ಒಂದಷ್ಟು. ಇವ್ರಿಗೆ ಕೊಟ್ಟು ಕಳ್ಸಿದ್ದೀನಿ ಸರ್, ಇದಾವೆ.
ತಗೊಂಡೋಗಿದ್ದಾರೆ.
ಅವ್ರಿಗೆ ಕೊಟ್ಟು ಕಳಿಸಿದ್ರು.
ಒಂದಷ್ಟು ತಗೊಂಡೋಗಿ.
ಹೌದಾ? ಹಾಂ.
ಕನ್ನಡದ ಭಗವದ್ಗೀತೆ.
ಈಗ ಅದರ ಕೊನೆಗೆ ನೋಡಿ ಗೊತ್ತಾಗುತ್ತೆ ನೀವು ಅದರಲ್ಲಿ ರಾಮನಿರುದ್ಧನು ಅಂತ ಬಂದಾಗ ಓದಿ ನೋಡಿದರೆ ಅದು ಎಲ್ಲಿದೆ ಅಂತ ಗೊತ್ತಾಗುತ್ತೆ.
ಹೌದು.
ಇನ್ನೊಂದಿದೆ, ಅದು ಜ್ಞಾಪಕ ಬಂದ್ಬಿಡ್ತು ಸರ್. ರಾಮನ ದೀಟನೆಲ್ಲ ಭೀಮನ ಸುರಿದ ಗಾಳಿ, ವ್ಯೋಮದಿಂದ ಭಗೀರಥನ್ ತಂದ
ಹೇಳಿ.
ಹಾಂ, ಅದೊಂದಿದೆ.
ಸರದಡಿ.
ಹೌದು ಹೌದು ಹೌದು.
ಸೋಮನಾಥ.
ಆರೋಗ್ಬಿಡುತ್ತೆ ಇದು ಮಮ್ಮಿ, ಕುತ್ಕೊಂಡು ಹಾಕೋಣ ಬಿಡು.
5 ನಿಮಿಷ ಕೊಡು.
ಕುತ್ಕೊಳ್ಳಿ.
ಕೊಡಿ
ಕಾಫಿ ಕುಡಿದ್ರು, ಕಾಫಿ ಕುಡ್ದಿದ್ದಾರೆ, ಬಿಸಿನೀರು ಬೇಕಾದ್ರೆ ಕೊಟ್ಬಿಡಿ ಸರ್.
ಬನ್ನಿ.
ಗುರುಗಳು ಕಾಫಿ ಕುಡ್ತೀರಾ?
ನೀರು ಬೇಕಾ?
ಇಲ್ಲ, ಕಾಫಿ ಬೇಕು ತಗೊಳ್ಳೋ. ನಾನು ಕಾಫಿ ಕುಡಿದೆ ಈಗ. ಸ್ವಲ್ಪ ಸ್ವಲ್ಪ ಒಂದು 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 ಕಾಲು ಲೋಟ ಕೊಡಿ.
ತಗೊಂಡೋಗ,
ಸ್ವಲ್ಪ ಕೊಡು, ಸ್ವಲ್ಪ ಕೊಡು.
ಸ್ವಲ್ಪ
ತಗೊಂಡೋಗ, ಅದಕ್ಕೆ ಹಾಕೊಂಡ್ಬಿಡು. ಬೇಕಾಯ್ತು.
ಕೂತ್ಕೊಳ್ಳಿ ಶ್ರೀನಿವಾಸ್, ಕೂತ್ಕೊಳ್ಳಿ, ಇರ್ಲಿ ಕೂತ್ಕೊಳ್ಳಿ.
ನೀವು ಬನ್ನಿ, ನೀವು ಬನ್ನಿ. ನೀವು ಅವರು ಬರೋಕ್ಕೆ ಕಾರಣ ರೀ. ಆ ಕಡೆಗೆ ಹಾಕ್ಬಿಡಿ,
ಮೇಡಮ್ ಬಂದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಎಲ್ಲ. ಪಾಪ ಇವರೆಲ್ಲ ಸಿಟಿಗೆಲ್ಲ ಕಟೌಟ್ ಹಾಕ್ಬಿಟ್ಟಿದ್ರು.
ಆ ಕಡೆಗೆ ಹಾಕ್ಬಿಡಿ.
ಬೇಡ.
ತೆಗಿ, ಇನ್ನೂ ತೆಗಿ.
ಕುಡಿತಾರೆ
ನೀವು ಹಾಕೊಳ್ಳಿ.
ತಗೋ ಶಂಕರ,
ಇಲ್ಲ ಇಲ್ಲ.
ಇಲ್ಲಿ ಬಿಡಿ, ಅದಕ್ಕೆ ಇಲ್ಲಿ ಬಿಡಿ ಬಿಡಿ.
ತಗೊಳ್ಳಿ ಶ್ರೀನಿವಾಸ್,
ಇಲ್ಲ, ಏನಾಗಲ್ಲ.
ಸರ್, ಇಲ್ಲ, ತಿಂಡಿ ಅದು.
ತಗೊಳ್ಳಿ ಸರ್.
ನಾವು ತಗೊಂಡ್ವಿ, ತಗೊಳ್ಳಿ, ಏನಾಗಲ್ಲ.
ನಾನು ಐಬಿಗೆ ಹೋಗಿರ್ತೀರಾ ಅಂದ್ಬಿಟ್ಟು ಸೀದಾ ಈ ಕಡೆ ಬಂದ್ಬಿಟ್ಟೆ.
ನೋಡಿ ಸರ್.
ಆಯ್ತಾ? ಇನ್ನೊಂದು ಗ್ಲಾಸ್ ಕೊಡ್ಬೇಕಪ್ಪ.
ಇಲ್ಲ ಇಲ್ಲ ಸರ್, ಇಲ್ಲ, ನೀವು ಕುಡೀರಿ, ಇಸ್ಕೊತೀನಿ, ತಗೊಳ್ಳಿ, ತಗೊಳ್ಳಿ, ತಗೋತೀನಿ, ತಗೊಳ್ಳಿ.
ತಗೊಳ್ಳಿ ತಗೊಳ್ಳಿ, ನಾವು ಆಲ್ರೆಡಿ ಕುಡ್ದಿದ್ದೀವಿ, ತಗೊಳ್ಳಿ ತಗೊಳ್ಳಿ.
ಇನ್ನೊಂದು ಪ್ಲೇಟ್ ತರಕ್ಕೆ ಹೋಗಿದೆ.
ನನಗೆ ಒಂದು ಕೆಲಸ ಸಿಕ್ಕಿತ್ತು, ಬರೀ ಓದೋದು, ಪ್ರೂಫ್ ರೀಡಿಂಗು, ಬರೀ ಓದೋದೇ ಮಾಡ್ಕೊಂಡಿದ್ದು 30,000 ರೂಪಾಯಿ ಸಂಬಳ ಕೊಡ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನಾನು ಯೋಚನೆ ಮಾಡಿದೆ, ನನ್ನನ್ನು ಕಟ್ಟಾಕ್ದಂಗೆ ಆಗುತ್ತೆ, ಆಮೇಲೆ ಅದು ಸರ್ಕಾರದ ಕೆಲಸ, ಅವ್ರು ಹೇಳಿದ್ದೇ ಓದಬೇಕಾಗತ್ತೆ, ಅವ್ರು ಹೇಳ್ದಂಗೆ ಕೇಳಬೇಕಾಗ್ತದೆ, ಆಮೇಲೆ ಸರ್ಕಾರ ಬೈಯೋಕ್ಕಾಗಲ್ಲ.
ಏನು ಓದಿ ಏನು ಮಾಡಬೇಕು ಅಂತ ಹೇಳಿದರು?
ಪ್ರೂಫ್ ರೀಡಿಂಗು ಅವು ಇವು ಹೊಸ ಹೊಸ ಪುಸ್ತಕ ಪಬ್ಲಿಷ್ ಆಗ್ತಾವಲ್ಲ, ಪ್ರೂಫ್ ರೀಡಿಂಗ್.
ಹಾಂ ಹಾಂ ಹಾಂ, ಪ್ರೂಫ್ ಹ್ಞೂ ಹ್ಞೂ
ನಾನು ಅದನ್ನು ಬಿಟ್ಬಿಟ್ಟೆ.
ಎಷ್ಟಿದೆಯಾ?
ಮುಕುಂದರಾಜ್ ಸರ್ ಆಫರ್ ಕೊಟ್ಟಿದ್ರು.
ಹೌದಾ?
ಅದೇ ಬೆಡ್ ಮಾಡ್ಕೊಂಡು ಒಂದು ಸ್ವಲ್ಪ ಕೊಡಿ.
ಎಲ್ ಎನ್ ಮುಕುಂದರಾಜ್ ಅವರು ಇವಾಗ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗವರಲ್ಲ.
ಇಬ್ರು ಅಂತಂದ್ರು ನೋಡ್ಸ್ಕೊಂಬಂದು.
ಹ್ಞೂ ಹ್ಞೂ.
ತಗೊಳ್ಳಿ ಶ್ರೀನಿವಾಸ್.
ಹಾಂ,
ನಿನ್ನೆ ಕೊನೆವರೆಗೂ ಇದ್ರಾ?
ಮಧ್ಯದಲ್ಲಿ ಹೋದೆ, ಲೈವಲ್ಲಿ ನೋಡ್ತಾ ಇದ್ದೆ. ಲೈವಲ್ಲಿ ಸರ್ ಮಾತಾಡಿದ್ದೆಲ್ಲ ಲೈವಲ್ಲಿ ನೋಡೋದು. ನಮಗೆ ಇಕ್ಕಿದಂಗೆ ಕೆಲಸಗಳು, ಜಾತ್ರೆ ಸೀಸನ್ ಅಲ್ವಾ.
ಲೈವ್ನಲ್ಲಿ ನೀವು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀರ ನೋಡೋಣ.
ಏನಪ್ಪಾ ಇವ್ರು ದಿನೇಶಣ್ಣನ ಮಗಳು,
ಇದು ಇವ್ರ ಪಾರ್ಟಿಯವರು,
ಹಾ, ಇದು ಇನ್ನೊಂದು
ಏನ್ ಹೆಸರು?
ಅವಳು ಚಿಕ್ಕವಳು.
ಮಗಳು, ಚಿಕ್ಕ ಮಗಳು, ಅದು ಈಚೆ ಹೊರಗಡೆ ಹೋಗಿದ್ದಾಳೆ, ಬರ್ತಾಳೆ.
ಏನ್ ಹೆಸರು? ಏನ್ ಹೆಸರು? ಅಂಜಲಿ. ನಿಜವಾಗ್ಲೂ ಅಂಜದೆ ಅಳುತ್ತೆ ನಡಿಬೇಕು, ನೀವೆಲ್ಲ ಸಮಾಜ
ಇದು ಅವಳು ತಂಗಿ ಮಗಳು.
ನಿಮ್ಮ ತಂಗಿ ಮಗಳು
ಕಟ್ಟಬೇಕು ಮುಂದೆ ಮುಂದಿನ ದಿನದಲ್ಲಿ.
ಆಯ್ತು, ನನ್ನ
ಇವರಾ?
ತಂಗಿ ಮಗಳು ಅವಳು,
ಮಗಳು ಇದು.
ಏನಿಲ್ಲ, ಒಳ್ಳೆಯವ್ರ ಜೊತೆ ಇರಬೇಕು, ಒಳ್ಳೆ ಪುಸ್ತಕ
ಇವರು
ಆಯುರ್ವೇದಿಕ್.
ಓದಬೇಕು, ನಮಗೆ ಬೇಕಾದ್ರೆ ನಾವು
ದಿನೇಶ್ಗೆ ನಾನು ತಂಗಿ, ಇದು
ಹಾಂ,
ರೂಢಿಸ್ಕೋಬೇಕು, ಆಯ್ತಾ?
ನನ್ನ ಮಗಳು.
ನಿಮ್ಮ ಮಗಳು ಅವಳು.
ಮುಂದಿನ ದಿನ
ಅವಳು ನನ್ನ
ಇದು ದಿನೇಶ್
ಮುಂದೆ
ಮಗಳು ಎರಡನೇದು.
ಮಗಳು ಚಿಕ್ಕವಳು, ಅವಾಗಲೇ ಇದ್ದವಳು ದೊಡ್ಡವಳು, ಅವಳು ಚಿಕ್ಕವಳು.
ಓ ಹೌದಾ? ಹಾಂ. ಏನು ಓದ್ತೀಯಮ್ಮ ನೀನು? ಟೆಂತಾ? ಮುಂದೆ ಏನಾಗಬೇಕು ಅಂತಿದೆಯಾ ನೀನು? ಇಂಜಿನಿಯರಾ, ಡಾಕ್ಟರಾ, ಸೈಂಟಿಸ್ಟಾ, ಟೀಚರಾ?
ಇವಳು ಡಾಕ್ಟ್ರು.
ಏನಾದ್ರೂ ಆಗು, ರೈಟರ್ ಆಗು, ನೀನ್ ಏನ್ ಬೇಕಾದ್ರೂ ಆಗ್ಬೋದು, ಜೊತೆಗೆ ಡಾಕ್ಟ್ರು ಆಗ್ಬೋದು, ಡಾಕ್ಟ್ರು ಬರೀಬೋದು.
ಹಾ, ಸಂಜೆ ಎಲ್ಲ ಇವ್ರದೇ ಮ್ಯಾನೇಜ್ಮೆಂಟ್, ಓದಿನ ಮನೆ ನೋಡ್ಕೊಳ್ಳೋದೆಲ್ಲ.
ಇಲ್ಲಿ ಎಲ್ಲ ಹುಡುಗರೆಲ್ಲ ಇಲ್ಲಿ ಸೇರ್ತಾರೆ ಸರ್. ಒಂದು 20 ಜನ ಹುಡುಗರು ಸೇರ್ತಾ ಇದ್ದಾರೆ ಇಲ್ಲಿ. ಆಟ ಆಡ್ತಾ ಇರ್ತಾರೆ.
ಹೌದು.
ಯಾವ್ದಾದ್ರು ಒಂದು ಪುಸ್ತಕ ಓದ್ಬಿಟ್ಟು ಆಮೇಲೆ ಆಟ ಆಡ್ಬೇಕು ಅಂತ ಹೇಳಿ.
ಏನೋ ಏನಾದರೂ ಆಗು, ಒಳ್ಳೆಯವಳಾಗು, ಅದು ಅಗತ್ಯ.
ಹಾ, ಹೌದು,
ಏನಾದರೂ ಆಗು ನೀನು, ಇಂಜಿನಿಯರ್, ಡಾಕ್ಟರ್ ಆದರೆ ಒಳ್ಳೆಯವಳಾಗಬೇಕು, ಅದು ಮುಖ್ಯ.
ಒಳ್ಳೆ ರೀತಿಲಿ ನಡ್ಕೊಂಡು ಹೋಗ್ಬೇಕು.
ಅದೊಂದು ಪುಸ್ತಕ
ಒಳ್ಳೆಯವಳಾಗದಿದ್ರೆ ಏನಾದರೂ ಪ್ರಯೋಜನ ಇಲ್ಲ. ಇಂಜಿನಿಯರ್ ಆಗು, ಡಾಕ್ಟರ್ ಆಗು, ಏನು ಪ್ರಯೋಜನ ಇಲ್ಲ ಒಳ್ಳೆಯವರು ಇಲ್ಲದಿದ್ದರೆ.
ಅಷ್ಟು ನಿಘಂಟುಗಳು ಎಲ್ಲ ತಗೊಂಬಂದಿಟ್ಟಿದ್ದಾರೆ.
ನನಗೊಂದು ಈ ಪರ್ಸನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ಏನು ಗುರುಗಳೇ, ವ್ಯಕ್ತಿತ್ವ ವಿಕಸನ ಕುವೆಂಪು ಮಾರ್ಗ ಅಂತ ಒಂದು ಕಾನ್ಸೆಪ್ಟ್ ಹೊಡೆದಿದೆ.
ಹ್ಞೂ, ಹೌದಾ? ಹಾಂ.
ವ್ಯಕ್ತಿತ್ವ ವಿಕಸನಕ್ಕೆ ಕುವೆಂಪು ಏನು ಹೇಳೋರೆ ಮಾಡ್ಬೇಕು.
ಹ್ಞೂ ಹ್ಞೂ,
ಎಲ್ಲರೂ ಹೇಳ್ತಾರೆ ಏನೇನೋ, ಬಟ್ ಕುವೆಂಪು ಮಾರ್ಗ ಯಾವುದು ಅಂತ
ಹೌದೌದು, ಒಳ್ಳೆ ಒಳ್ಳೇದು, ಬರಿಬೋದು.
ಒಳ್ಳೆ ಕಾನ್ಸೆಪ್ಟ್ ಇದೆ. ಸಾವಿರಾರು ಕಾನ್ಸೆಪ್ಟ್ ತಲೆಯಲ್ಲವೇ ಬರೀ. ನಮ್ಮ ಜಾಣಗೆರೆ ಸರ್ ಹೇಳಿದ್ರು ಜಾಸ್ತಿ ಓದೋರು ಬರೆಯಲ್ಲ ಅಂತ.
ಕೂತ್ಕೊಂಡು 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 ಬರಿಬೇಕು.
ತುಂಬಾ ಖುಷಿ ಆಯ್ತು ದಿನೇಶ್ ಅಣ್ಣ. ಇದು ನಿಮ್ ಬಗ್ಗೆ ಬೇರೆ ಬೇರೆ ಎಲ್ಲ ಭಿನ್ನಾಭಿಪ್ರಾಯ ಹೇಳ್ತಾರೆ, ಏನೇ ಆಗ್ಲಿ ನೀವು ಹಾಗ ದಿಕ್ಕಲ್ಲಿ ಸಾಕ್ತಾ ಇರಿ.
ಹೇಳಿ ಬಿಡಿ, ನಾ ದಿಕ್ಕರ್ಸಿ ಸಾಕ್ತೀವಿ, ದಿಕ್ಕಲ್ಲ ದಿಕ್ಕರ್ಸೆ ಸಾಕ್ತೀವಿ ನಾವು.
ಆಯ್ತಾ, ಹಂಗೆ ಇರ್ಬೇಕು.
ತಲೆನೇ ಕೆಡಿಸ್ಕೊಳ್ಳೋದು, ನಮ್ಮ ಕೆಲಸ ನಮ್ದು.
ಒಂದು ಪ್ರತಿ ತಾಲೂಕಲ್ಲೂ ಈ ತರದ ಒಂದು 3-4 ಜನ ಇದ್ರೂ ಅದೊಂದು ತಾಲೂಕು ಶೋಭೆ.
ಹ್ಞೂ, ಹೌದು.
ಇವತ್ತೇನಾಗಿದೆ, ಹಣ ಕೇಂದ್ರಿತ ಸಮಾಜದಲ್ಲಿ ಗುಣ ಕೇಂದ್ರಿತವಾಗಿರೋರು ಇಲ್ವೇ ಇಲ್ಲ.
ಹ್ಞೂ
ಯಾರೋ ಒಬ್ರು ಇದ್ದಾರೆ, ಅವ್ರನ್ನ ಬೆಂತೊಟ್ಟರು ಇಲ್ಲ, ಅದೇ ಸಮಸ್ಯೆ.
ಹ್ಞೂ, ಹೌದೌದು. ಡಿಸ್ಕರೇಜ್ ಮಾಡೋರು ಹೆಚ್ಚು.
ಹೌದು, ನಮ್ಮ
ಹ್ಞೂ
ನಾನು ದುರ್ವಿಧಿ ಹೆಂಗೆ ಅಂದ್ರೆ, ನಂದು ಪುಸ್ತಕ ಬಿಡುಗಡೆ ಕಾರ್ಡ್ ಕೊಡಕ್ ಹೋದೆ ಎಷ್ಟೋ ಜನ ಸ್ನೇಹಿತರಿಗೆ, ಬರೇ ಕಾರ್ಡ್ ಕೊಡ್ತೀವ್ರಿ, ಏನು ಇಲ್ವೋ ಕೊಂಡ್ಕತ್ತೀಯ ಅಂತವ್ರೆ.
ಕವನ ಸಂಕಲನ ಎಷ್ಟು ಹಳೆಯದು ನೀವು ಅಂತ ಹೇಳಿ. ಪುಟ್ಟರಂಗ ಕವನಗಳು ಗೋಕಾಕ ಮತ್ತೆ ಬೇಂದ್ರೆ ಅವರು
ಹಂಗೆ ಹೇಳಿ ಹೇಳಿ ಸಮಾಜ
ಹ್ಞೂ
ಬಿಡುಗಡೆ.
ಹೌದು ಹೌದು.
ಒಂದು ನಾವು
ಹಾ, ಈಗ ಒಂದ್ ನಾಲ್ಕೈದು ಕಡೆ ಅದನ್ನ ನೋಡಿದಾಗ ಅಯ್ಯೋ ಹೋದವರೆಲ್ಲ ಹಿಂಗ್ ಕೇಳ್ತಾರೆ ಬಿಡು ಅಂತ ಅಂದ್ಬಿಟ್ಟು ನಮ್ಗೆ ಇಂಟ್ರೆಸ್ಟೇ ಹೋಗ್ಬಿಟ್ಟಿರುತ್ತೆ ಅದ್ರ ಬಗ್ಗೆ.
ಶನಿಕರಾಗೋ ಬದಲು ನಮ್ಮ ಕರ್ತವ್ಯ ನಾವು ಮಾಡ್ಕೊಂಡು ಹೊಂಟ್ಬಿಡ್ಬೇಕು ಅನ್ಸ್ಬಿಟ್ಟೈತೆ.
ಹೋಗ್ಬಿಡ್ಬೇಕು.
ಇಲ್ಲಿನ ಮನೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಅದು ಒಂದು ಅತ್ಯುತ್ತಮವಾದಂತಹ ಒಂದು ಕಾರ್ಯ.
ಇಂದಿನ ಯುವಜನರಲ್ಲಿ ಓದುವ ಅಭ್ಯಾಸ ತುಂಬ ಕಡಿಮೆ ಆಗ್ತಾ ಇದೆ. ಅಂತಹ ಓದಿನ ಅಭ್ಯಾಸವನ್ನು ಜಾಸ್ತಿ ಮಾಡಬೇಕು. ಅದು ಕಾಗದದ ಪುಸ್ತಕಗಳನ್ನು ಹೆಚ್ಚೆಚ್ಚು ಓದಬೇಕು. ಮೊಬೈಲ್ನ ಅಲ್ಲಿ ಓದಲು ಸಾಧ್ಯ ಇದೆ, ಆದರೆ ಮೊಬೈಲ್ ಓದುವುದನ್ನು ಕಡಿಮೆ ಮಾಡಿ ಪುಸ್ತಕದ ಓದನ್ನು, ಆ ಗೀಳನ್ನು ಹೆಚ್ಚಿಸಬೇಕು. ಅದರಿಂದ ಓದುವವರಿಗೂ ಒಳ್ಳೆಯದಾಗತ್ತೆ, ಅವರ ಮನೆಯವರಿಗೆಲ್ಲ ಒಳ್ಳೆಯದಾಗುತ್ತೆ, ಇಡೀ ದೇಶಕ್ಕೆ ಒಳ್ಳೆಯದಾಗತ್ತೆ. ಇವರ ಕಾರ್ಯ ಸುಗಮವಾಗಿ ನಡೆಯಲಿ, ಓದುವವರ ಸಂಖ್ಯೆ ಹೆಚ್ಚೆಚ್ಚು ಬೆಳೆಯಲಿ, ಶುಭವಾಗಲಿ.